ಪಾಠ ನಾಲ್ಕು, ಹೂದೋಟ. ರಚನೆ ಸಮಿತಿ. ಪಾಠದ ಹೆಸರು ಹೂದೋಟ. ಪಾಠ ನಾಲ್ಕು, ರಚನೆ ಸಮಿತಿ. ಪಾಠದಲ್ಲಿರುವ ಸಂಭಾಷಣೆಯನ್ನು ಓದಬೇಕು. ಸಂಭಾಷಣೆ ಅಂದರೆ ಮಕ್ಕಳೇ, ಇಂಗ್ಲೀಷಲ್ಲಿ ಕಮ್ಯುನಿಕೇಷನ್, ಅಂದರೆ ನಾವು ಮತ್ತೊಬ್ಬರ ಜೊತೆ ಮಾತಾಡುವುದನ್ನು ಸಂಭಾಷಣೆ ಅಂತ ಹೇಳ್ತೀವಿ. ಈ ಚಿತ್ರದಲ್ಲಿ ನಾವು ಏನನ್ನು ನೋಡ್ಬೋದು? ಒಂದು ಉದ್ಯಾನವನ ಇದೆ, ಅಂದರೆ ಹೂದೋಟ ಪಾರ್ಕ್ ಇದೆ. ಇಲ್ಲಿ ಒಬ್ಬ ಮಹಿಳೆ, ಒಂದು ಮಗು ಮಾತಾಡ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಜೋಕಾಲಿ ಆಡ್ತಾ ಇದ್ದಾರೆ. ಹಾಗೆಯೇ ಮರಗಳಿದೆ, ಹೂವಿನ ಒಂದು ಗಿಡಗಳು ಕೂಡ ಇದೆ ಇಲ್ಲಿ. ಬನ್ನಿ ಸಂಭಾಷಣೆಯನ್ನು ನೋಡೋಣ. ಸುಮಾ: ಅಜ್ಜಿ, ನೀವು ದಿನಾಲೂ ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ? ಅಜ್ಜಿ: ಹೌದು ಮಗು, ಹೂದೋಟಕ್ಕೆ ಬರಲು ನನಗೆ ತುಂಬ ಇಷ್ಟ. ಸುಮಾ: ಅಜ್ಜಿ, ಇಲ್ಲಿ ಹಲವಾರು ಮಂದಿ ನಡೆಯುತ್ತಾರಲ್ಲ, ಏಕೆ? ಅಜ್ಜಿ: ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ. ಇಲ್ಲಿ ಸುಮಾ ಕೇಳ್ತಾ ಇದ್ದಾಳೆ, ಅಜ್ಜಿ ನೀವು ದಿನಾಲೂ ಕೂಡ ಸಂಜೆ ಹೂದೋಟಕ್ಕೆ ಬರ್ತೀರಾ ಅಲ್ವಾ ಅಂತ ಕೇಳ್ತಾ ಇದ್ದಾಳೆ ಸುಮಾ. ಯಾರಿಗೆ? ಅಜ್ಜಿಗೆ. ಆಗ ಅಜ್ಜಿ ಹೇಳ್ತಾ ಇದ್ದಾರೆ, ಹೌದು ಮಗು, ಹೂದೋಟಕ್ಕೆ ಬರಲು ನನಗೆ ತುಂಬ ಇಷ್ಟ ಅಂತ. ಅದಕ್ಕೆ ಸುಮಾ ಕೇಳ್ತಾಳೆ, ಅಜ್ಜಿ ಇಲ್ಲಿ ಹಲವಾರು ಮಂದಿ ನಡೀತಾ ಇರ್ತಾರೆ ಅಲ್ವಾ, ತುಂಬ ಜನ ಇಲ್ಲಿ ವಾಕಿಂಗ್ ಮಾಡ್ತಾ ಇರ್ತಾರಲ್ವಾ, ಯಾಕೆ ಅಂತ ಕೇಳ್ತಾಳೆ ಅಜ್ಜಿಗೆ. ಆಗ ಅಜ್ಜಿ ಹೇಳ್ತಾರೆ, ನಡೆಯುವುದು ದೇಹಕ್ಕೆ ತುಂಬ ಒಳ್ಳೆಯದು, ಅದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ, ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ ಅಂತ ಹೇಳ್ತಾಳೆ. ಸುಮಾ: ಅಜ್ಜಿ, ಅಲ್ಲಿ ಜೋಕಾಲಿ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡಲೇ? ಅಜ್ಜಿ: ಆಡು ಮಗು, ನಾನು ಸ್ವಲ್ಪ ನಡೆದಾಡಿ ಬರುತ್ತೇನೆ. ಸ್ವಲ್ಪ ಸಮಯದ ಬಳಿಕ ಅಜ್ಜಿ: ಜೋಕಾಲಿ ಆಯಿತೇ ಮಗು? ಸುಮಾ: ಆಯಿತು ಅಜ್ಜಿ, ನಿಮ್ಮ ನಡೆದಾಟ ಆಯಿತೇ? ಅಜ್ಜಿ: ಆಯಿತು ಮಗು, ಈಗ ಮನೆಗೆ ಹೋಗೋಣವೇ? ಸುಮಾ: ಅಜ್ಜಿ, ನಾನು ದಿನಾಲೂ ನಿಮ್ಮ ಜೊತೆ ಹೂದೋಟಕ್ಕೆ ಬರುವೆ. ಅಜ್ಜಿ: ನೀನು ತುಂಬ ಜಾಣೆ. ಮಕ್ಕಳು ಚಿಕ್ಕಂದಿನಿಂದಲೇ ಇಂಥ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು.
ಸುಮಾ ಕೇಳ್ತಾರೆ, ಅಜ್ಜಿ ಅಲ್ಲಿ ಜೋಕಾಲಿ ಇದೆ, ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡ್ಲಾ ಅಂತ. ಆಗ ಅಜ್ಜಿ ಹೇಳ್ತಾರೆ, ಆಡು ಮಗು, ನಾನು ಸ್ವಲ್ಪ ನಡೆದಾಡು ಬರುತ್ತೇನೆ, ನಾನು ಸ್ವಲ್ಪ ವಾಕಿಂಗನ್ನು ಮಾಡಿ ಬರ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಅಜ್ಜಿ ವಾಕಿಂಗನ್ನು ಮಾಡ್ಕೊಂಡು ಬರ್ತಾಳೆ. ಸುಮಾ ಜೋಕಾಲಿಯನ್ನು ಆಡಿ ಬರ್ತಾಳೆ. ಅದಾದ ನಂತರ ಅಜ್ಜಿ ಕೇಳ್ತಾಳೆ, ಜೋಕಾಲಿ ಆಡಿದ್ದು ಆಯಿತೇ ಮಗು ಅಂತ. ಆಗ ಸುಮಾ ಹೇಳ್ತಾಳೆ, ಆಯಿತು ಅಜ್ಜಿ, ನಿಮ್ಮ ನಡೆದಾಟ ಆಯಿತೇ ಅಂತ ಕೇಳ್ತಾಳೆ, ನಿಮ್ಮ ವಾಕಿಂಗ್ ಮುಗೀತಾ ಅಂತ ಕೇಳ್ತಾಳೆ. ಆಗ ಅಜ್ಜಿ, ಆಯಿತು ಮಗು, ಈಗ ಮನೆಗೆ ಹೋಗೋಣವೇ ಅಂತ ಕೇಳ್ತಾರೆ. ಆಗ ಸುಮಾ ಹೇಳ್ತಾರೆ, ಅಜ್ಜಿ ನಾನು ದಿನಾಲೂ ನಿಮ್ಮ ಜೊತೆ ಹೂದೋಟಕ್ಕೆ ಬರುವೆ, ನಾನು ದಿನ ಕೂಡ ನಿಮ್ಮ ಜೊತೆಯಲ್ಲಿ ಹೂದೋಟಕ್ಕೆ ಬರುತ್ತೇನೆ ಅಂತ. ಆಗ ಅಜ್ಜಿ ಹೇಳ್ತಾಳೆ, ನೀನು ತುಂಬ ಜಾಣ ಹುಡುಗಿ, ಒಳ್ಳೆಯ ಹುಡುಗಿ, ಚಿಕ್ಕಂದಿನಿಂದಲೇ ಚಿಕ್ಕವರಿರ್ಬೇಕಾದ್ರೇ ಇಂಥ ಒಳ್ಳೆಯ ಅಭ್ಯಾಸಗಳನ್ನು ನಾವು ಬೆಳೆಸ್ಕೋಬೇಕು, ಒಳ್ಳೆಯದು ಅಂತ ಹೇಳ್ತಾಳೆ ಅಜ್ಜಿ. ಪಾಠ ನಾಲ್ಕು ಹೂದೋಟದಲ್ಲಿ ನಾವು ಕೇಳಿದ ಪದಗಳು ಯಾವ್ಯಾವು ಅಂದರೆ ಅಜ್ಜಿ, ದಿನಾಲು, ಸಂಜೆ, ನೀವು, ಹೂದೋಟ, ಹೌದು, ಮಗು, ಹಲವಾರು ಮಂದಿ, ನಡೆ, ದೇಹ, ಒಳ್ಳೆಯ, ವ್ಯಾಯಾಮ, ಆರೋಗ್ಯ, ಅಗತ್ಯ, ಜೋಕಾಲಿ, ನಡೆದಾಟ, ಅಭ್ಯಾಸ, ಜಾಣೆ. ಪದಗಳ ಅರ್ಥ. ದಿನಾಲು ಅಂದರೆ ಪ್ರತಿದಿನ. ಪದಗಳ ಅರ್ಥ ಅಂದರೆ ವರ್ಡ್ ಮೀನಿಂಗ್. ದಿನಾಲು ಅಂದರೆ ಪ್ರತಿದಿನ, ಎವ್ರಿ ಡೇ ಅಂತ. ಜೋಕಾಲಿ ಅಂದರೆ ಉಯ್ಯಾಲೆ. ಜೋಕಾಲಿ ಅಂದ್ರೇನು? ಉಯ್ಯಾಲೆ ಅಥವಾ ತೂಗುಮಣೆ ಅಂತ ಕೂಡ ಜೋಕಾಲಿಗೆ ಹೇಳ್ತಾರೆ. ಇನ್ನು ಪಾಠದಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಪಾಠದ ವಾಕ್ಯಗಳನ್ನು ಕೆಳಗೆ ನೀಡಿದೆ, ಬಿಟ್ಟಿರುವ ಪದವನ್ನು ಸೇರಿಸಿ ಮಕ್ಕಳಿಂದ ಪದ ಹೇಳಿಸಿ ಅಂತ ಇದೆ. ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಹೂದೋಟಕ್ಕೆ ಬರಲು ನನಗೆ ಡ್ಯಾಶ್ ಇಷ್ಟ. ನನಗೆ ತುಂಬ ಇಷ್ಟ. ಎರಡನೇದು, ನಾನು ಹೋಗಿ ಸ್ವಲ್ಪ ಹೊತ್ತು ಡ್ಯಾಶ್ ಹಾಡಲೇ. ಜೋಕಾಲಿ, ಜೋ ಕಾಲಿ, ಜೋಕಾಲಿ. ನಂತರ ಮೂರನೇ ಪ್ರಶ್ನೆ, ನಿಮ್ಮ ಡ್ಯಾಶ್ ಆಯಿತೇ? ಇಲ್ಲಿ ನಡೆದಾಟ. ನ ಡೆ ದ ಟ ನಡೆದಾಟ. ನೀನು ತುಂಬ ಡ್ಯಾಶ್ ಜಾಣೆ. ಜ ನೆ ಜಾಣೆ. ಪ್ರಶ್ನೆಗಳು ನೋಡಿ. ಹೂದೋಟಕ್ಕೆ ಬರಲು ನನಗೆ ತುಂಬ ಇಷ್ಟ. ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಆಡಲೇ? ನಿಮ್ಮ ಡ್ಯಾಶ್ ಆಯಿತೇ ನಡೆದಾಟ. ನೀನು ತುಂಬ ಡ್ಯಾಶ್ ಜಾಣೆ. ನಂತರ ಪ್ರಶ್ನೆಗಳು ನೋಡಿ. ಪ್ರಶ್ನೆ ಒಂದು, ಇಲ್ಲಿ ಮಕ್ಕಳಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ, ಇದಕ್ಕೆ ಉತ್ತರವನ್ನು ಹೇಳಬೇಕು ನೀವು. ಒಂದನೇ ಪ್ರಶ್ನೆ, ಅಜ್ಜಿ ದಿನಾಲು ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಅಜ್ಜಿ ದಿನಾಲು ಸಂಜೆ ಹೂದೋಟಕ್ಕೆ ಹೋಗುತ್ತಿದ್ದರು. ಎರಡನೇ ಪ್ರಶ್ನೆ, ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು? ದೇಹಕ್ಕೆ ಒಳ್ಳೆಯ ವ್ಯಾಯಾಮ ನಡೆಯುವುದು. ಮೂರನೇ ಪ್ರಶ್ನೆ, ಸುಮಾ ಯಾವ ಆಟ ಆಡಿದಳು? ಸುಮಾ ಜೋಕಾಲಿ ಆಟ ಆಡಿದಳು. ನಂತರ ಈ ಪ್ರಶ್ನೆ, ಈ ಮೇನ್ ಯಾರು ಯಾರಿಗೆ ಹೇಳಿದರು ಅಥವಾ ಕೇಳಿದರು ಎಂದು ಮಕ್ಕಳನ್ನು ಕೇಳಿ ಉತ್ತರ ಪಡೆಯಿರಿ. ಒಂದನೇ ಪ್ರಶ್ನೆ, ಅಜ್ಜಿ ನೀವು ದಿನಾಲೂ ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ ಎಂದು ಕೇಳಿದವರು ಯಾರು? ಇಲ್ಲಿ ಸುಮಾ ಕೇಳಿದಳು. ಎರಡನೇ ಪ್ರಶ್ನೆ, ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ, ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ ಎಂದು ಹೇಳಿದವರು ಯಾರು? ಈ ವಾಕ್ಯವನ್ನು ಅಜ್ಜಿ ಹೇಳಿದಳು. ಮೂರನೇ ಪ್ರಶ್ನೆ, ಮಕ್ಕಳು ಚಿಕ್ಕಂದಿನಿಂದಲೂ ಇಂಥ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು. ಈ ಮಾತನ್ನು ಯಾರು ಹೇಳಿದರು? ಈ ಮಾತನ್ನು ಅಜ್ಜಿ ಹೇಳಿದರು. ನಂತರ ಈ ಮೇನಲ್ಲಿ ವಾಕ್ಯಗಳನ್ನು ಓದಿ ಆ ಮಕ್ಕಳು ರಿಪೀಟ್ ಮಾಡಬೇಕು. ನಾನು ದಿನಾಲು ಸ್ನಾನ ಮಾಡುತ್ತೇನೆ. ನಾನು ದಿನಾಲು ಸ್ನಾನ ಮಾಡುತ್ತೇನೆ. ಎರಡು, ನಮ್ಮ ಊರಿನಲ್ಲಿ ಹಲವಾರು ಮನೆಗಳಿವೆ. ಮೂರನೆಯದು, ನನ್ನ ಗೆಳತಿ ತುಂಬ ಜಾಣೆ. ಕಡೆಯದಾಗಿ ಉಮೆ ಚಿತ್ರಗಳಲ್ಲಿರುವ ಹೂವುಗಳನ್ನು ಹೆಸರಿಸಲು ಹೇಳಿ. ಒಂದನೇ ಚಿತ್ರ ಗುಲಾಬಿ ಹೂ, ಎರಡನೇ ಚಿತ್ರ ಚೆಂಡು ಹೂ, ಮೂರನೇ ಚಿತ್ರ ದಾಸವಾಳ, ನಾಲ್ಕನೇ ಚಿತ್ರ ಮಲ್ಲಿಗೆ ಹೂ, ಸೂರ್ಯಕಾಂತಿ, ಕನಕಾಂಬರ. ನೋಡಿ, ಮೊದಲನೇದು ಗುಲಾಬಿ, ಚೆಂಡು ಹೂ, ದಾಸವಾಳ, ಮಲ್ಲಿಗೆ ಹೂ, ಸೂರ್ಯಕಾಂತಿ, ಕನಕಾಂಬರ. ಇದು ಪಾಠ ನಾಲ್ಕು ಹೂದು.